ಸಚಿವ ರಾಮಲಿಂಗಾರೆಡ್ಡಿ ಅವರ ವ್ಯಕ್ತಿತ್ವವೇ ವಿಶಿಷ್ಟ. ಮುಜರಾಯಿ ಖಾತೆಗೆ ಸಂಬಂಧಿತ ದೇವಾಲಯಗಳ ವಿಷನ್ ಗ್ರೂಪ್ನಲ್ಲಿ ಸದಸ್ಯರನ್ನಾಗಿ ನನ್ನನ್ನು ಸೇರಿಸಿರುವ ಕುರಿತು ಕೃತಜ್ಞತೆ ಸಲ್ಲಿಸಲು ಅವರನ್ನು ಭೇಟಿ ಮಾಡಲು ಅವರ ಒ ಎಸ್ ಡಿ ಕೆಂಪೇಗೌಡರಿಗೆ ನಿನ್ನೆ ಕರೆ ಮಾಡಿದಾಗ ಇಂದು ಬೆಳಗ್ಗೆ ಹನ್ನೆರಡು ಮೂವತ್ತಕ್ಕೆ Shantinagar K S R T C ಕೇಂದ್ರ ಕಚೇರಿಗೆ ಬರಲು ತಿಳಿಸಿದರು. ಆ ಪ್ರಕಾರ ಇಂದು ಹೋಗಬೇಕು ಎನ್ನುವಷ್ಟರಲ್ಲಿ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಸ್ವತಃ ಸಚಿವರೇ ನನಗೆ ಕರೆ ಮಾಡಿ ಹನ್ನೆರಡು ಮೂವತ್ತಕ್ಕೆ ಬರುತ್ತಿದ್ದೀರಂತೆ, ಏನು ಸಮಾಚಾರ ಎಂದು ವಿಚಾರಿಸಿದರು. ಏನಿಲ್ಲ ಸರ್, ಸುಮ್ಮನೆ ತಮ್ಮನ್ನು ಕಂಡು ಹೋಗುವುದು ಅಷ್ಟೇ ಎಂದೆ. ನೀವು ಹನ್ನೆರಡು ಮೂವತ್ತರ ಬದಲಾಗಿ ಒಂದು ಗಂಟೆಗೆ ಬನ್ನಿ ಎಂದು ಹೇಳಿದರು. ಸರಿಯಾಗಿ ಒಂದು ಗಂಟೆಗೆ ಒಂದು ಗಂಟೆ ಹೊಡೆದಂತೆ ಸಚಿವರು ಬಂದರು. ಭೇಟಿಯಾಗಲು ಹಲವರಿದ್ದರೂ ನಮ್ಮನ್ನು ಕರೆದು ಸಮಾಧಾನದಿಂದ ಮಾತನಾಡಿಸಿ ಜೊತೆಗಿದ್ದ ವಿಷನ್ ಗ್ರೂಪ್ನ ಇನ್ನೋರ್ವ ಸದಸ್ಯ ಹಿರಿಯ ಕೆ ಎಸ್ ಅಧಿಕಾರಿ ಡಾಕ್ಟರ್ ಶಿವಪ್ರಸಾದ್ ಅವರನ್ನು ಪರಿಚಯಿಸಿ ಅವರು ಸಚಿವರಿಗೆ ಸನ್ಮಾನ ಮಾಡಲು ತಂದಿದ್ದ ಹಾರ, ಪೇಟ, ಉಡುಗೊರೆಯನ್ನು ನಮ್ಮ ಜೊತೆಗಿದ್ದ ನಿಸ್ವಾರ್ಥದಿಂದ ಸಾಮಾಜಿಕ ಸೇವೆ ಮಾಡಲು ಮಾಡಿದ ಹಿರಿಯಣ್ಣ ನಾರಾಯಣ ಕೆಂಚರೆಡ್ಡಿ ಅವರಿಗೆ ಹಾಕಿ ಇದು ಇವರಿಗೆ ಸಲ್ಲಬೇಕು ಎಂದು ಮತ್ತೆ ಕೂತು ಚರ್ಚೆ ಮಾಡೋಣ ಎಂದು ಹೊರಬಂದೆವು. ಸರಳತೆ, ಸಮಯಪ್ರಜ್ಞೆ, ಸೂಕ್ಷ್ಮತೆಯ ಸಹೃದಯನ ಗುರುತಿಸುವುದೇ ಸಚಿವ ರಾಮಲಿಂಗಾರೆಡ್ಡಿ ಅವರ ಒಂದು ವಿಶೇಷ ಗುಣ. ಡಾಕ್ಟರ್ ಮಹಾಂತೇಶ್ ಬಿರಾದಾರ್.